Bigg Boss finale ಆಟ ಅತಿ ರೋಚಕ ಘಟ್ಟವನ್ನು ತಲುಪಿದೆ. ಫೈನಲ್ಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದು, ಬಿಗ್ ಮನೆಯಲ್ಲಿನ ಸ್ಪರ್ಧಿಗಳ ಆಟ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅದರಲ್ಲೂ ಇವತ್ತು ಬಿಗ್ ಬಾಸ್ ಹೊಸ ಪ್ರೋಮೋ ರಿಲೀಸ್ ಮಾಡಿದ್ದು, ಪ್ರೋಮೋದಲ್ಲಿ ಪ್ರತಾಪ್ ಅವರನ್ನ ನೋಡಿ ಅವರ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ರೆ, ಮನೆ ಮಂದಿ ಶಾಕ್ ಆಗೋದ್ರ ಜೊತೆಗೆ ಪ್ರತಾಪ್ ಹೀಗೂ ಇದ್ದಾರಾ ಅಂತ ಹೇಳಿ ಒಂದಷ್ಟು ಮಂದಿ ಪ್ರಶ್ನೆಯನ್ನ ಹಾಕೊಳ್ತಿದ್ದಾರೆ. ಅದೇನಪ್ಪ ಅಂದ್ರೆ, ಬಿಗ್ ಬಾಸ್ ಇವತ್ತು ಸ್ಪರ್ಧಿಗಳಿಗೆ ಟಾಸ್ಕ್ ಒಂದನ್ನ ನೀಡಿದ್ದಾರೆ. ಟಾಸ್ಕ್ನಲ್ಲಿ ಬಾಕ್ಸಿಂಗ್ ಗ್ಲೌಸ್ ಇಡಲಾಗಿದೆ, ಅದರ ಜೊತೆಗೆ ಬ್ಯಾಗ್ ಕೂಡ ಇದೆ. ಸ್ಪರ್ಧಿಗಳು ಕಾರಣವನ್ನ ನೀಡಿ ಆ ಬಾಕ್ಸಿಂಗ್ ಬ್ಯಾಗ್ಗೆ ಪಂಚನ್ನ ಕೊಡಬೇಕು. ಅಂತೆಯೇ ವಿನಯ್ ಪ್ರತಾಪ್ ಅವರಿಗೆ ಇಲ್ಲಿ ಪಂಚನ್ನ ಕೊಟ್ಟಿದ್ದಾರೆ. ವಿನಯ್ ಪ್ರತಾಪ್ಗೆ ನನ್ನ ಬಗ್ಗೆ ಕರೆಕ್ಟಾಗಿ ಮಾತನಾಡು, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರಲ್ಲ ಅಂತ ವಾರ್ನಿಂಗ್ ಅನ್ನ ಕೊಡ್ತಾರೆ. ಇನ್ನು ವಿನಯ್ ಮಾತಿಗೆ ಕೋಪಗೊಂಡ ಡ್ರೋನ್ ಪ್ರತಾಪ್ ಕೂಡ ವಿನಯ್ ಅವರಿಗೆ ಯಾವುದೇ ರೀತಿಯ ಭಯ ಇಲ್ಲದೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಪ್ರತಾಪ್ ಮಾತಿನ ಶೈಲಿ, ಮುಖದ ಹಾವ ಭಾವ ಕಂಡು ಮನೆ ಮಂದಿ ಶಾಕ್ ಆಗಿದ್ದಾರೆ. ಜೊತೆಗೆ ವಿನಯ್ಗೆ ಕೊಟ್ಟಂತಹ ತಿರುಗೇಟಿನಿಂದ ನಗೆಗಡಲಲ್ಲಿ ತೇಲಿದ್ದಾರೆ. ಪ್ರತಾಪ್ ಹೇಳಿದ್ದು ಹೀಗೆ, ಏ ಪ್ರತಾಪ್, ಓಯ್ ಪ್ರತಾಪ್ ಅಂದ್ರೆ ಯಾರು ಇಲ್ಲಿ ಹೆದರ್ಕೊಳ್ಳೋರಿಲ್ಲ ಅಂತ ಆಕ್ಷನ್ ಮೂಲಕ ವಿನಯ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನೀವು ಅತ್ರೆ ಅದು ಪ್ರೀತಿ, ಅದೇ ನಾನು ನನ್ನ ಅಪ್ಪ ಅಮ್ಮನನ್ನ ನೆನೆಸ್ಕೊಂಡು ಕಣ್ಣೀರು ಹಾಕಿದ್ರೆ ನಿಮಗೆ ಅದು ಸಿಂಪತಿನ ಅಂತ ಹೇಳಿ ವಿನಯ್ ಅವರಿಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ವಿನಯ್ ಅದಕ್ಕೆ ಮತ್ತೆ ಪ್ರತ್ಯುತ್ತರವನ್ನ ಕೊಟ್ಟು ನಿನ್ನಿಂದ ನಾನು ಬುದ್ಧಿಯನ್ನ ಹೇಳಿಸ್ಕೊಳ್ಬೇಕಿಲ್ಲ ಅಂತ ಹೇಳ್ತಾರೆ. ಆ ಮಾತಿಗೆ ಅಯ್ಯೋ ವಿನಯಣ್ಣ, ಭಯ ಆಗ್ತಿದೆ ಅಣ್ಣ ಅಂತ ಡ್ರೋನ್ ಪ್ರತಾಪ್ ವ್ಯಂಗ್ಯವಾಗಿಯೇ ವಿನಯ್ ಅವರಿಗೆ ತಿರುಗೇಟನ್ನ ನೀಡಿದ್ದಾರೆ. ನಿನ್ನನ್ನ ಎದುರಿಸೋಕಲ್ಲ ಮರಿ ಎಂದು ಮಧ್ಯೆ ಮಾತನಾಡಿದಂತಹ ವಿನಯ್ ಅವರಿಗೆ, ಅಣ್ಣ ನೀವು ಮಾತನಾಡಬೇಡಿ, ಇವತ್ತು ನಾನು ಹೇಳ್ತೀನಿ ನೀವು ಕೇಳಲೇಬೇಕು ಅಂತ ಮಾತಿಗೆ ಮಾತನ್ನ ಬೆಳೆಸಿ ಏಟಿಗೆ ಎದುರೇಟು ಅನ್ನೋ ರೀತಿಯಲ್ಲಿ ಪ್ರತಾಪ್ ಗುಡುಗಿದ್ದಾರೆ. ಇನ್ನು ಡ್ರೋನ್ ಪ್ರತಾಪ್ ಅವರ ಪಂಚಿಂಗ್ ಡೈಲಾಗ್ಸ್ ಆಕ್ಷನ್ ನೋಡಿ ಸಂಗೀತ ತುಕಾಲಿ, ವರ್ತೂರು ಸಂತೋಷ್, ಕಾರ್ತಿಕ್
ಫುಲ್ ಸೈಲೆಂಟ್ ಆಗಿದ್ದು ಶಾಕ್ ಆಗಿದ್ದಾರೆ.